ಏನ್ ಬೇಕ್ರಿ ಅಣ್ಣಾರ?
ಒಂದು ಪ್ಯಾಕೆಟ್ ಗೋಧಿ ಹಿಟ್ಟು ಕೊಡ್ರಿ.
ಗೋಧಿ ಹಿಟ್ಟೇನ್ರಿ ಒಂದು ಪ್ಯಾಕೆಟ್? 30 ರೂಪಾಯಿ ರೀ ಅಣ್ಣಾರ.
30 ರೀ.
ಅಪ್ಪ, ಆ ಪಾಕಿಟ್ ಮ್ಯಾಗ MRP rate ಅಂತ ಇರ್ತೈತಿ, ಅದು ಎಷ್ಟು ಇರ್ತೈತಿ ಅಷ್ಟ ಕೊಡ. ಅವ್ರ 30-40 ರೂಪಾಯಿ ಜಾಸ್ತಿ ಹೇಳ್ತಾರೆ.
ಹೌದಲೇ, ಬರಬ್ಬರಿ. MRP rate ತಗೊಳ್ಳೋಣ. ಅಣ್ಣಾರ, ಇದು MRP rate ಎಷ್ಟೈತಿ ನೋಡ್ರಿ, ಅಷ್ಟ ಕೊಡ್ರಿ ನಮ್ಗೆ. ನೀವು 40 ರೂಪಾಯಿ 30 ರೂಪಾಯಿ ಅಂತೇಳಿ ಜಾಸ್ತಿ ರೊಕ್ಕ ತಗೋತೀರಿ, MRP rate ಕೊಡ್ರಿ ನಮ್ಗೆ.
MRP rate ಹಿಡಿಬೇಕೇನ್ರಿ ಅಣ್ಣ ನಿಮಗೆ? ತಡ್ರಿ ಹಂಗಾರೆ ನೋಡ್ತೇನೆ.
ಹೌದ್ರಿ, MRP rate ಹಿಡಿದು ಕೊಡ್ರಿ ನಮ್ಗೆ. ನೀವು ಜಾಸ್ತಿ ತೊಗೊಂಡ್ರೆ ನಾವೇನು ಮಾಡ್ಬೇಕ್ರಿ? ನಾವು ಮೊದ್ಲ ಬಡವ್ರಾದೇವಿ, ರೊಕ್ಕ ಇರುದಿಲ್ಲ ನಮ್ಮ ಕಡೆ. MRP rate ಕೊಡ್ರಿ ನೀವು.
MRP rate ಇದಕ್ಕೆ 64 ರೂಪಾಯಿ ಐತ್ರಿ, 64 ರೂಪಾಯಿನ ಕೊಡ್ರಿ ನೀವು.
64 ತಗೋರಿ ಇದು.
ಇಲ್ಲಪ್ಪ, ಓದ್ತದಿ ಅಪ್ಪ ನೀ.
ವಜ್ಜಿದ್ರ ಅಳಗ್ಯಾಡಕತ್ತಿ, ಅದಕ್ಕೆ ರಿಪೇರಿ ಆಗೇ ಬಿಡ್ದೆ ತಡೀಗ. 5 ನಿಮಿಷ ಹಂಗ ನಿಂದ್ರ. ತಿನ್ನುದಿತ್ತಂದ್ರ ಹಂಗ ಎರಡೆರಡು ಪ್ಲೇಟ್ ತಿಂತಿ, ಹೊತ್ಕೊಂಡು ನಿಂದ್ರಾಕ ಆಗವಲ್ತ 5 ನಿಮಿಷ.
ಆತಪ್ಪ, ಈಗ ಮಾಡ.
ಹ್ಞೂ.
ಮುಗೀತೇನ್ರಿ?
ತಡಿಯ ತಡಿ, ಸ್ವಲ್ಪ ಲೇಟ್ ಆಗಾಕತೈತಿ ಇವತ್ತು ಯಾಕೋ.
ಎಟೋತ ನಾನು ನೋಡಕತ್ಕರ ಅವಾಗಿಂದ ತಿರ್ಗಿಸೇ ತಿರ್ಗಿಸಾಕತ್ತಿ, ತಿರ್ಗಿಸೇ ತಿರ್ಗಿಸಾಕತ್ರಿ, ಮುಗ್ಯಾಕತ್ತನೇ ಇಲ್ಲ ಅದ.
ತಡಿಯ, ಮಾಡಾಕತ್ತೇನಿ, ಯಾಕೈತಿ? 5 ನಿಮಿಷ, 5 ನಿಮಿಷನಾಗ ರಿಪೇರಿ ಮಾಡ್ತೇನೆ ಅದನ್ನ.
5 ನಿಮಿಷ ಅಂತ ಕರಿ, 50 ನಿಮಿಷ ಆತ್ರಿ ಈಗ. ಅದನ್ನ ಬಿಟ್ಕರ ಬ್ಯಾರೆ ಹೊಸಾದ್ರ ತಗೊಂಬರ್ರಿ. ಎಟ್ಟಂತ ಇದನ್ನ ರಿಪೇರಿ ಮಾಡ್ಕೊಂಡ್ ಕುಂಡಿರ್ತೀರಿ ನೀವು?
ಏನು ಹೊಸ ತಗೋಬೇಕಾ?
ಹ್ಞೂ ಮತ್ತ.
ಇಳಿಸ್ಲ ತಳಗ, ತಳಗ ಇಳಿಸ. ಹೊಸ ತಗೋಬೇಕು ಫ್ಯಾನ್.
ಹ್ಞೂ ಮತ್ತೆ ಹೊಸ ತಗೋರಿ. ಎಷ್ಟಂತ ಅದನ್ನ ರಿಪೇರಿ ಮಾಡ್ಕೊಂಡ್ ಕೊಡ್ತೀರಿ, ಕೊಟ್ಟು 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 ಅಂತ ಕರಿ.
ರೊಕ್ಕ ಅದ ಎಲ್ಲಿ ನಿನ್ ಕಡೆ? ಎಟ್ಟದ ರೊಕ್ಕ ಹೊಸ ತಗೊಳಕ? ತಗೊಂಬ ಹೋಗ್. ಎಲ್ಲೆಲ್ಲಿ ಮುಚ್ಚಿಟ್ಟಿ ನೋಡಿ ರೊಕ್ಕ ಎಲ್ಲ ತಕೊಂಬ. ಆ ಡಬ್ಬ್ಯಾಗ ಮುಚ್ಚಿಟ್ಟಿಲ್ ತಗೋತೇನೆ ತಡಿ ಅವ್ನು.
ಅಯ್ಯೋ ರೀ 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 ಬರ್ರಿ ಇಲ್ಲಿ. ಅವ ಸೀರೆ ರೀ, ಸೀರೆ ತಗೊಳಕ್ ಇಟ್ಕೊಂಡಿನ್ರಿ ನಾನು. ಹೊಸ ಹೊಸ ಟ್ರೆಂಡಿಂಗ್ ಬರ್ತಾವಲ್ಲ ಅಂತ ತಗೊಳಕ್ ಅಷ್ಟು ಸ್ವಲ್ಪ ಸ್ವಲ್ಪ ರೊಕ್ಕ ಇಟ್ಟನ್ರಿ.
ಹಾ ಹಾ
ನೀವು ಅವ್ನು ತಗೊಂಡ್ರ ಆಮೇಲೆ ನನ್ಗೆ ಹೊಸ ಸೀರೆ ಕನಸೆಲ್ಲ ನುಚ್ಚು ನೂರು ಆಗೋಗ್ಬಿಡ್ತೈತ್ರಿ.
ಹಾ, ಅದ ಸೀರೆ ತರಾಕ್ ಬರ್ತೈತಿ. ಹೊಸ ಪ್ಯಾನ್ ತರುಣ ಅಂತ 10 ಸಲ ಹೊಸ ಪ್ಯಾನ್ ಹಾಕ್ಸ್ರಿ, ಹೊಸ ಪ್ಯಾನ್ ಹಾಕ್ಸ್ರಿ ಅಂತ ನೋಡ. ಹೊಸ ಪ್ಯಾನ್ ತರುಣ ಅಂತ ನನ್ನ ಕಡೆ ರೊಕ್ಕ ಇಲ್ಲ. ರೊಕ್ಕ ಇದ್ದಿದ್ರೆ ತಂದ ಬಿಡ್ತಿದ್ದೆ ನಾನು. ಅದೈತಲ್ಲ, ಭಾಳ ಹಳೇದದ, ಆ್ಯಂಟಿಕ್ ಪೀಸ್ ಐತದ. ಗಾಳಿ ತಂಪು ಕೊಡ್ತೈತದ. ಹೊಸ ತೊಗೊಂಡ್ವಿ ಅಂದ್ರೆ ಬಿಸಿ ಬಿಸಿ ಗಾಳಿ ಕೊಡ್ತೈತೆ, ಅದಕ್ಕೆ ತರಾಕತ್ತಿಲ್ಲ ನಾನು. ಇದೈತಲ್ಲ, ತಂಪು ಗಾಳಿ ಕೊಡ್ತೈತಲ್ಲ, 100 ಸಲ ಕೆಟ್ರು ರಿಪೇರಿ ಮಾಡ್ತೇನೆ ಅದನ್ನ.
ಇಲ್ರಿ, ನಿಮ್ಮಂತೆ ರೊಕ್ಕ ಇದ್ವಲ್ರಿ, ನಿನ್ನೆ ನೀವು ತೆಗೆದಿಡತ್ತಿದ್ರ ನಾ ನೋಡಿದೆ ರೀ.
ಹೌದಾ?
ಅವನ್ನ ತಗೊಂಡು ತಗೊಂಬಂದ್ಬಿಡ್ರಿ ಹೊಸ.
ಅವನ್ನೆಲ್ಲ ಸಂಘ ಗಿಂಗ್ ತುಂಬಾಕ, ಮನಿ ಬಾಡಿಗೆ ತುಂಬಾಕ ಇಟ್ಟೆ ನಾನಲ್ಲಿ.
ಹಂಗ ನಾನು ಡೆಬ್ಬಿ ಒಳಗ ಸಿರಿ ತಗೊಳಕ್ ಇಟ್ಟಿದ್ದೀನಿ.
ಮತ್ತ ರೊಕ್ಕ ಬಂದಾಗ ತಗೊಳಕ್ ಬರ್ತೈತಿ, ಅದ ಕಿತ್ತು ಬೀಳ್ತೈತಲ್ಲ, ಅವಾಗ ತಗೊಳುನಂತ.
ಎಷ್ಟು ವರ್ಷ ಆತ್ ಹಂಗ ಇದು ಹಳೇದನ್ನ ಇಟ್ಕೊಂಡಿರೋದನ್ನ?
ನೀ ಸುಮ್ ಕುದುರ, ನಾ ರಿಪೇರಿ ಮಾಡ್ತೇನೆ ಅದಕ್ಕೆ. ಏ ಎಬಸ್ವಾಲೆ, ನಿಂತು ಬಿಟ್ಟಿಯಲ್ಲ, ನಿಂತು ಬಿಟ್ಟಿಯಲ್ಲ, ಎಬಸ ಬಾ ನನಗೆ.
ಆ ಹುಡುಗರ ಏನಾಕತಿ?
ಆತಪ್ಪ.
ಏನಾರ ಮಾಡ್ಕೊಂಡ್ ಸಾಯ್ರಿ. ನಾ ಹೇಳಿ ನನ್ನ ಮಾತಾರ ಏನು ಕೇಳ್ತೀರೇನ? ಆ ಹುಡುಗನ್ ಜೀವ ತೆಗ್ದಿರಿ ನೀವ. ಎಷ್ಟೊತ್ತಂತ ಹೊತ್ಕೊಂಡ್ ನಿಂದಿರ್ಬೇಕ ಅವನ? ನೀವಾರ ಏನ್ ತುಸ ವಜ್ಜಿದ್ದೀರಿ?
ಬಾ, ನೀ ಎಬಸ್ಕೋ ಬಾ, ಬಾ.
ಆತು ಅಪ್ಪ.
ಹ್ಞೂ, ಎಬಸ್ಕೋ ಬಾ ನೀ.
ಇಲ್ರಿ, ಅವನ ಮೇಲೆ ಹತ್ರಿ.
ಹಾಂ, ಮತ್ತ ಎಬಸ್ಕೊಲೆ, ರಿಪೇರಿ ಮಾಡೋಣ. ನಿಮ್ಮವ್ವ ಅಂದ್ಲಂತ ಇವ್ ಹೊಂಟು ಬಿಟ್ಟ ಇವ. ಎಬಸ.
ಹಾ.
ಹ್ಞೂ, ಎಬಸಲೇ ಎಬಸ, ತಿಂದಿ ಇಲ್ಲಿ ಇವತ್ತ.
ತಡಿ ಅಪ್ಪ, ತಡಿ ಒಂದಿಟ್ಟೆ.
ಹಾಂ,
ರೀ, ಒಂದೆರಡು ಕುರ್ಚಿ ತಗೊಂಬರ್ರಿ ಹೊಸಾವ.
ಇಲ್ಲ, ಅದಕ್ಕೂ ರೊಕ್ಕ ಇಲ್ಲ ತರಾಕ, ಹೊಸ ಹೊಸ ಕುರ್ಚಿ ತರಾಕ ರೊಕ್ಕಿಲ್ಲ.
ಆ ಹುಡುಗನ ಕುರ್ಚಿ ಮಾಡ್ಕೊಂಡ್ಬಿಟ್ಟಿರ ನೀವ?
ಹ್ಞೂ, ತರುಣ ರೊಕ್ಕ ಬಂದಾಗ ತರುಣ ಸುಳ್ಕೋದ್ರಿ.
ಬರೀ ಇದನ್ನ ಹೇಳೋದು ಯಾವಾಗ ಕೇಳೋದು ಯಾವಾಗ?
ವೈರ್ ಗೀರ್ ಎಲ್ಲ ಜೋಡ್ಸೇನಿ, ಚಾಲು ಮಾಡುನ.
ಅಪ್ಪ, ನಾ ಚಾಲು ಮಾಡ್ತೇನೆ.
ನೀ ಚಾಲು ಮಾಡ್ತಿ?
ಹಾ.
ಚಾಲು ಮಾಡ್ಲೆ, ದೇವ್ರ ಹೆಸರು ತಗೊಂಡ್ ಚಾಲು ಮಾಡಿ, ಚಾಲು ಆಗ್ಲಿಪ್ಪ ದೇವ್ರ ಅಂತ ಹೇಳಿ. ಯಾ ಡಗ್ ನಕ್ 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 ಡಗ್ ನಕ್ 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 ಡಗ್ ನಕ್ ನಕ್ ನಕ್
ಚಾಲು ಆತು, ಚಾಲು ಆತು.
ಯಾವಾಗ
ನಕ್ ನಕ್ ನಕ್. ಚಾಲು ಆತ, ಚಾಲು ಆತ, ಚಾಲು ಆತ, ಚಾಲು ಆತ, ಚಾಲು ಆತ, ಫ್ಯಾನ್ ಚಾಲು ಆತ, ಯಪ್ಪ ದೇವರ ಚಾಲು ಆತ ಫ್ಯಾನ್. ಎಂತ ಫ್ಯಾನ್ ಇದ, ದೇವರ ಫ್ಯಾನ್ ಇದ, ಏ ಫ್ಯಾನ್ ಫ್ಯಾನ್ ಇದ, ಹಳೆ ಫ್ಯಾನ್ ಇದ.
ರೀ, ಸಾಕ.
ನೋಡ, ಚಾಲು ಆಗುದಿಲ್ಲ ಅಂದಿದ್ದಿಲ್ಲ, ಚಾಲು ಆತಿಲ್ಲ ನೋಡ. ಎಂತ ತಂಪು ಗಾಳಿ ಕೊಡಾಕತೈತ್ ನೋಡ. ಇಂಥ ಫ್ಯಾನಿಗೆ ಹೆಸರು ಇಡಾಕತ್ತಿ ನೀನ.
ಬಾಳ್ ಅದರಿ, ಭಾಳ ತಪ್ಪು ಗಾಳಿ ಕೊಡಾಕತ್ತೈತಿ. ಲಗುಟ್ನ ಕೆಟ್ಟ ಹೊಸದಾರ ತರ್ತೈತಿ ಎಂತ.
ಡ್ಯಾನ್ಸ್ ಮಾಡಂಗಂದ್ರೆ ನೀನು ಖುಷಿಗೆ ಪ್ಯಾನ್ ಚಾಲು ಆತ, ಪ್ಯಾನ್ ಚಾಲು ಆತ, ಹಳೆ ಪ್ಯಾನ್, 10 ವರ್ಷ ಪ್ಯಾನ್.
ಅಪ್ಪ ಮಗಳು ಕುಣ್ಕೊಂತ ಕುಂದ್ರಿ, ನನಗಲ್ಲಿ ಒಳಗ್ ಭಾಳ ಕೆಲಸ ಅದಾವ, ನಾ ಹೋಕ್ಕೇನಿ. ಡ್ಯಾನ್ಸ್.
ಸ್ಕ್ರೂ ಡ್ರೈವರ ಪಕ್ಕ ಡಿಡ, ಮತ್ತೇನಾರ ಕೆಡ್ತಂದ್ರ ರಿಪೇರಿ ಮಾಡಕ್ ಬರ್ತೈತಿ. ಏ, ಚಾಲು ಆತವೋ, ಚಾಲು ಆತವೋ, 10 ವರ್ಷ ಪ್ಯಾನ್ ಚಾಲು ಆತೋ. ಏ ಡಗ್ ನಕ್ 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 ಡಗ್ ನಕ್ ನಕ್ ನಕ್. ಬಿಡೋಕ್ ಸಾಕ್.
ಶಂಕರು ಅಣ್ಣಾರ ರೀ, ಶಂಕರು ಅಣ್ಣಾರ, ಸ್ವಲ್ಪ ಸಕ್ರಿ ಬೇಕಾಗಿತ್ತು ರೀ ಒಂದು ವಾಟೆ.
ಒಂದು ವಾಟಿಗೆ ಸಕ್ರಿ ಬೇಕ್ರಿ? ಬರ್ರಿ ಕುಂದರ್ ಬರ್ರಿ.
ಹೇ ಹಾಂ ರೀ ಅಣ್ಣಾರ.
ಒಳಗಿಂತ್ರ ಬುಕ್ ಪೆನ್ ತಗೊಂಬಾರ ಇಲ್ಲಿ.
ನಾನು ಸಂತಿ ಮಾಡಾಕ ಮಾರ್ಕೆಟ್ಗೆ ಹೋಗೇ ಇಲ್ರಿಪ್ಪ, 2 ದಿನ ಆತ್ರಿ. ರೇಷನ್ ಖಾಲಿ ಆಗ್ಬಿಟ್ಟೈತ್ರಿ. ಏನು ಮಾಡ್ಲಿ, ಮನಿಗೆ ಮಂದಿ ಬಂದಾರ್ರಿ, ಚಾ ಮಾಡಿ ಕೊಡ್ಬೇಕಲ್ಲ, ಅದ್ರ ಸಂಬಂಧ ಒಂದು ವಾಟೆ ಸಕ್ರಿ ಅಷ್ಟೇ ಬೇಕ್ರಿ, ಬ್ಯಾರೆ ಏನು ಬೇಡ.
ಹಾ ಹಾ ಕೊಡ್ತೇವ್ರಿ ಕೊಡ್ತೇವ್ರಿ, ಒಂದ ನಿಮಿಷ ರೀ, ಕೊಟ್ಟ ಬಿಡ್ತೇವಿ.
ಹಾಂ ಆಯ್ತು ಆಯ್ತು ರೀ. ಲೆಕ್ಕ ಮಾಡಾಕತ್ತೀರಿ ಏನ್ರಿ ಅಣ್ಣಾರ?
ಲೆಕ್ಕ ಮಾಡಾಕಲ್ರಿ, ಏನ ಅಂದ್ರಲ್ರಿ ನೀವು? ಒಂದು ವಾಟಿಗೆ ಸಕ್ರಿ ಅಲ್ರಿ?
ಹಾಂ ಅಕ್ಕಾರ ತೊಗೊಂಬಂದು ಕೊಟ್ಟು ಬಿಡ್ರಿ ಸ್ವಲ್ಪ ಲಘುನ, ಮಂದಿ ಬಂದಾರ್ರಿ ಮನಿಗೆ.
ಒಂದು ವಾಟಿಗೆ ಸಕ್ರಿ.
ಹ್ಞೂ
ಮತ್ತೇನಾರ ಮನ್ಯಾಗ ಏನಾರ ಕಡಿಮೆ ಬಿದ್ದೈತೇನ್ರಿ ಹೇಳ್ರಿ, ಈಗ ಬರ್ಕೋತೇನಿ.
ಬರ್ಯಾತೀರಿ ಯಾಕ್ರಿ ಅಣ್ಣಾರ ಅದನ್ನ?
ಬರ್ಕೋತೇನ್ರಿ, ನಿಮ್ಗೆ ಏನೇನು ಬೇಕು ಎಲ್ಲ ಬರ್ಕೋತೇನಿ. ಒಳಗಿಂತ್ರ ತಂದು ಕೊಡ್ಬೇಕಲ್ರಿ, ಅದು ಚೀಟಿ ಒಳಗೆ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ತಂದು ಕೊಡ್ತೇವ್ರಿ ಒಳಗಿಂತ್ರ ನಿಮಗೆ.
ಬ್ಯಾಡ ಬ್ಯಾಡ್ರಿ ಅಣ್ಣ, ಒಂದು ವಾಟಿಗೆ ಸಕ್ರಿ ಅಷ್ಟೇ ರೀ, ತೊಗೊಂಬಂದ್ ಬಿಡ ಅಂತ ಹೇಳ್ರಿ.
ಹಾಂ ಅದ ರೀ, ಕೊಡ್ತೇವಂತ. ಮತ್ತೇನು ಕಡಿಮೆ ಬಿದ್ದೈತೆ ಹೇಳ್ರಿ, ಬರ್ಕೋತೀನಿ ಚೀಟಿ ಒಳಗೆ. ಏನಾರ ಅಕ್ಕಿ ಇಕ್ಕಿ ಕಡಿಮೆ ಬಿದ್ದೈತೇನ್ರಿ ಮನ್ಯಾಗ? ಹಾಂ ಬರ್ಕೊಂಬಿಡು ಅಂತೇವ್ರಿ.
ಅಳ ಅಳ ಅಳಾರ ಕೇಳ್ರಿ ಇಲ್ಲಿ, ಅವನ್ನೆಲ್ಲ ಅದನ್ನೇನಿಲ್ರಿ, ಅದನ್ನೇನಿಲ್ರಿ ಅಣ್ಣಾರ.
ಒಂದು ಚೀಲ ಅಕ್ಕಿ. ಏ ಬಾಲಲ್ಲೇ, ಏ ತಡ್ರಿ, ನೀವು ತಡ್ರಿ, ಯಾಕೆ ಅವಸರ ಮಾಡಾಕತ್ತೀರಿ? ಎಲ್ಲ ಚೀಟಿ ಒಳಗೆ ಬರ್ಕೋತೇನಿ.
ಏನಪ್ಪ ಅಪ್ಪ ಏನಿಲ್ಲ ತಗೋರಪ್ಪ,
ಒಂದು ಅಕ್ಕಿ ಚೀಲ ತಗೊಂಬ ಒಳಗಿಂತ್ರ.
ಒಂದು ವಾಟಿಗೆ ಸಕ್ರಿ ಅಷ್ಟೇ ರೂಪ, ಚೀಲ ಗಿಲ್ಲ ಅಲ್ರಿ ಅಣ್ಣಾರ.
ತಗೊಂಬ.
ಏನು ಹೇಳಾಕತ್ತೀರಿ ನೀವು, ಏನು ಮಾಡಾಕತ್ತೀರಿ?
ತಡ್ರಿ, ಮತ್ತೇನಾರ ರೀ, ಮತ್ತೇನಾರ ನೆನಪು ಬಂದ್ರೆ ಹೇಳ್ರಿ, ಈಗ ಬರ್ಕೋತೇನೆ ಚೀಟಿ ಒಳಗೆ.
ಆ ಏನು ಬ್ಯಾಡ್ರಿ ಅಣ್ಣಾರ, ಹೇಳುದ್ ಕೇಳ್ರಿ ಇಲ್ಲಿ, ಹಿಂಗ್ಯಾಕ್ ಮಾಡಾಕತ್ತೀರಿ ನೀವು?
ತಡ್ರಿ, ಕೊಡ್ತೇವ್ ತಡ್ರಿ.
ಅಕ್ಕಿ ಚೀಲ ಅಲ್ರಿ, ಅಯ್ಯೋ ಅಯ್ಯ ಅಕ್ಕಿ ಚೀಲ ಅಲ್ರಿ ಅಣ್ಣಾರ.
ತಂದ್ಯಾ? ಒಳಗಿಡೋಗ್ಲೇ, ಒಳಗಿಡೋಗ. ತಗೊಂಬ ಅಂದ್ರೆ ತಗೊಂಡ್ ಬಂದ್ಬಿಡುದಲ್ಲ ಬಾಡ್ಯಾನಿಕೆ. ಹಂಪಡಿಸಿ ಮಗನ ಹೌದಂತ ಒಳಗಿಡೋಗ.
ಅಲ್ರಿ ಅವಂಗೆಲ್ಲ ಹೊಡ್ಯಾಕತ್ತೀರಿ, ನೀವ ತಗೊಂಬ ಅಂದ್ರಿಲ್ರಿ.
ಇವ್ ನೋಡಿವ, ಏ ಮಬ್ಬಡಿಸಿ ಮಗನ, ಬುದ್ಧಿಯಲ್ಲಿ ಮುಕ್ಕಳಾಗಿಟ್ಟಿ ಏನ್ಲೇ ಬಾಡ್ಯಾನಿಕೆ? ಅಲ್ಲಿ ನಿಮ್ಮ ಮನ್ಯಾಗ ಏನಾರ ಖಾಲಿ ಆತಂದ್ರ ಬಂದ್ಬಿಡುದಾ? ಸಕ್ರಿ ಕೊಡ್ರಿ, ಉಪ್ಪು ಕೊಡ್ರಿ, ಒಂದು ವಾಟಿಗೆ ಎಣ್ಣೆ ಕೊಡ್ರಿ, ಹಾ ಕೈಪಲ್ಯ ಕೊಡ್ರಿ, ಅದು ಕೊಡ್ರಿ ಇದು ಕೊಡ್ರಿ ಅಂತೇಳಿ ತರಬೇಕಲೇ. ಮಾರ್ಕೆಟಿಗೆ ಹೋಗಿ ತರ್ಬೇಕ, ಇಲ್ಲಾಂದ್ರ ಅಂಗಡಿ ಇರ್ತಾವ ಅಲ್ಲಿ ಹೋಗಿ ತರ್ಬೇಕ. ಖಾಲಿ ಆದ್ರ ನಮ್ಮ ಮನೆಗೆ ಬಂದ್ಬಿಡುದಾ?
ಅಲ್ರಿ ಅಣ್ಣಾರ, ಅಚಾನಕ್ ಆಗಿ ಮನಿಗೆ ಮಂದಿ ಬಂದಾರ, ಒಂದು ವಾಟಿಗೆ ಸಕ್ರಿ ಕೇಳಾಕ್ ಬಂದ್ರ ಹಿಂಗ ಅಸಹ್ಯ ಮಾಡಿ ಕಳ್ಸಾಕತ್ತೀರಲ್ಲ ನನಗೆ ನೀವು, ಹಂಗ್ಯಾಕ್ ಮಾಡಾಕತ್ತೀರಿ ನೀವು?
ಅಂಗಡಿ ಐತಿಲ್ಲ,
ಅಲ್ರಿ ನಿಮ್ಮ ಮನಿ ಮುಂದೆ ಬಂದೇವ ಅಂದ್ರ ಕೇಳಾಕ ಮರ್ಯಾದೆ ಹೇಳಿ ಕಳ್ಸ್ಬೇಕ, ಇಲ್ಲ ಅಂತಾರ ಹೇಳಿ ಕಳ್ಸ್ಬೇಕ. ಇದನ್ನ ಯಾಕ ಹಂಗ ಹಂಗ ಹಿಂಗ ಅಂತ ಹೇಳಿ ಅನ್ನಕತ್ತೀರಿ ನೀವು ನನಗೆ?
ಹೋಗೋ ಇಲ್ಲ ಹೋಗ ಮಗನ ಹೌದಂದ.
ನಮ್ಮ ಮನಿಗೂ ಬರ್ರಿ ನೀವು, ಹೇಳದ್ ಕಳಿಸ್ತೇನೆ ಅವಾಗ.
ನಿಮ್ಮ ಮನೆಗೆ ಬರುದಿಲ್ಲ ಅವ, ನಿಮ್ಮ ಮನೆಗೆ ಬರುದಿಲ್ಲ ಅವ. ನಮ್ಮ ಮನ್ಯಾಗ ಎಲ್ಲ ತಂದು ಇಡ್ತೇವ್ ನಾವ.
ನಿಮ್ಮ
ಅದು ಕೊಡ್ರಿ ಇದು ಕೊಡ್ರಿ ಅದು ಕೊಡ್ರಿ ಅಂತೇಳಿ ಬ್ಯಾರೆದವ್ರ ಮನೆಗೆ ಹೋಗುದಿಲ್ಲ ನಾವು ಬೇಡಾಕೆ.
ಆತ್ ಆತ್ರಿ, ನಿಮ್ಮ ಮನ್ಯಾಗ ಸತ್ರು ನಾವು ಬರಂಗಿಲ್ಲ ಇಲ್ಲಿ.
ಹಾ ಬರಾಕ್ ಹೋಗ್ಬೇಡ್ರಿ ನೀವು, ಅಟ್ಟ ಲಘು ಸಾಯುದಿಲ್ಲ ಅವ.
ಹಚ್ಕೋ, ಆಜು ಬಾಜು ಮಂದಿಗೆ ಹಚ್ಕೋ, ಬರ್ತಾರ ಅವ್ರು. ಸಕ್ರಿ ಕೊಡ್ರಿ, ಉಪ್ಪು ಕೊಡ್ರಿ, ಎಣ್ಣೆ ಕೊಡ್ರಿ ಅಂತ ಬರ್ತಾರ. ಸ್ವಲ್ಪ ದಿನ ಬಿಟ್ರ ಆ ಯಾ ಪಲ್ಯ ಮಾಡಿರಿ, ಸಾರು ಕೊಡ್ರಿ ಅಕ್ಕಾರ, ಪಲ್ಯ ಮಾಡಿರಿ ಏನ್ರಿ ಅಕ್ಕಾರ, ಸ್ವಲ್ಪ ಏನಾರ ಇದ್ರ ಮನ್ಯಾಗ ಕೊಡ್ರಿ. ಮತ್ತೆ ಸ್ವಲ್ಪ ದಿನ ಬಿಟ್ಟ ನಮ್ಮ ಮನ್ಯಾಗ ಏನು ಅಡಿಗೆ ಮಾಡಾಕತ್ತಿಲ್ರಿ, ನಿಮ್ಮ ಮನ್ಯಾಗ ಬರ್ತೀವ್ರಿ ಊಟ ಮಾಡಾಕ, ಒಂದೆರಡು ದಿನ ಇಲ್ಲೇ ಇದ್ದು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವ್ರಿ ಅಂತೇಳಿ ಆಜು ಬಾಜುದವ್ರು ಎಲ್ಲರೂ ಬಂದ ನಮ್ಮ ಮನ್ಯಾಗ ಹೊಕ್ಕ ಬಿಡ್ತಾರೆ. ಇದನ್ನ ಹೊಟ್ಟೆಯಲ್ಲಿ ಏನು ನೋಡಿದ್ ಕಿರಾಣಿ ಅಂಗಡಿಯಲ್ಲಿ ಹೆಂಗೆ ಬಂದು ಕೇಳಾಕತ್ತಾನವ.
ನಾ ಒಬ್ಬಾಕಿ ಹಚ್ಕೋತೇನ, ನೀವ್ ಯಾರು ಹಚ್ಕೊಳಂಗೇನೆ ಇಲ್ಲ. ಊರಾಗ ಕಾಕಾರ ಚಾ ಐತೇನ್ರಿ? ಮತ್ ಮೊನ್ನೆ ಪಕ್ಕೀರ್ ಕಾಕ ಏನೋ ಒಂದ್ ಸ್ವಲ್ಪ ಸಕ್ರಿ ತಂದ್ ಕೊಡಂತಂದ್ರ ಸಕ್ರಿ ಮತ್ ಚುಮ್ಮರಿ ಎಲ್ಲ ಸಂತಿನ ಮಾಡ್ತಂದಿಟ್ಟಿಯಲ್ಲ. ನಾ ಏನಾರ ನಿನಗ ನಿನ ನನಗ್ ಒಬ್ಬಾಕಿಗೆ ಬರ್ತೀಯಲ್ಲ. ಮತ್ತ ಅವ್ನ ಹೆಂಡತಿನೂ ಹಂಗ ಮಾಡ್ತಾನ, ಮತ್ತ ಅವನು ಹಂಗ ಮಾಡ್ತಾನು. ಚಟುಗ ಮುಟ್ಟಿಗೊಮ್ಮೆ ಏನದು ಟೊಮೆಟೊ ಕೊಡ್ರಿ, ಉಳ್ಳಾಗಡ್ಡಿ ಕೊಡ್ರಿ, ಸೌತಿಕಾಯಿ ಕೊಡ್ರಿ, ಗಜ್ರಿ ಕೊಡ್ರಿ, ಮತ್ ಸ್ವಲ್ಪ ಸಕ್ರಿ ಖಾಲಿ ಆಗೈತಿ, ಮತ್ ಎಣ್ಣೆ ಖಾಲಿ ಆಗೈತಿ, ಒಂದ್ ವಾಟಿ ಎಣ್ಣೆ ಕೊಡಂತ ಬಂದ ಆಯ್ತು ಮೊನ್ನೆ. ಎಷ್ಟಂತ ಹೇಳಿದ್ರಿ ನಾನು?
ಅದೆಲ್ಲ ನೀನ ಮಾಡಿದ್ದೆ. ಮಂದಿಗೆ ಅದ ವಟ್ಟಿ ಪಿಟಿ ಚಾಲು ಮಾಡ್ಕೊಂಡು ಕುಂತು ಬಿಡ್ತೀರಿ. ಹೋದ್ರ ನಮ್ಮ ಮನ್ಯಾಗ ಹಂಗಾತ್ರಿ ಅಕ್ಕಾರ, ನಮ್ಮ ಮನ್ಯಾಗ ನನ್ನ ಗಂಡ ಈ ತಂದು ಕೊಟ್ಟಾರಿ, ನನ್ನ ಗಂಡ ಹೊಳದಾರಿ ಇವತ್ತ, ನಾ ಆ ಸೀರಿಯಲ್ ನೋಡಿದಿರಿ, ಈ ಸೀರಿಯಲ್ ನೋಡಿದಿರಿ, ಸೀರಿಯಲ್ ಒಳಗೆ ಹಂಗಾತ್ರಿ, ಅವ್ರಿಗೆ ಹಿಂಗೆ ಹೊಡೆದ್ರಿ, ಮಂದಿ ಅಲ್ಲಿ ಅವಾಜ್ ಮಾಡಾಕತ್ತಿದ್ರಿ, ಹಿಂಗೆ ಎಲ್ಲ ಚಾಲು ಮಾಡಿಬಿಡ್ತೀರಿ. ಅವರು ಕ್ಲೋಸ್ಮೆಂಟ್ ಆಗಿ ಹಿಂಗೆ ಬರ್ತಾರ, ಅದು ಕೇಳಾಕ ಬಂದರು, ಇದು ಕೇಳಾಕ ಬಂದರು. ನೀವು ಮೊದಲು ಹೋಗ್ರಿ ಮೇಡಮ, ಅಡಿಗೆ ಮನೆಗೆ ಹೋಗಿ ನಮಗೊಂದು ವಾಟಿಗೆ ಚಹಾ ಕೊಡ್ರಿ, ಆಗಲ್ಲಿಂತ್ರ ಕುಂತೇವ್ರಿ ನಾವು, ಚಹಾ ಕೊಡೋಗ್ರಿ ಸಾಕ, ಈಗ ಮುಗಿಸಿ ಬಿಡ್ರಿ ಅದನ್ನ, ಉದ್ದಮ್ಗೆ ಜಗ್ಗಾಕ್ ಹೋಗ್ಬೇಡ್ರಿ, ಚಹಾ ಕೊಡ್ರಿ.
ಆತ್ರಿ, ನೀವೆಲ್ಲದಕ್ಕೂ ನನ್ ಮೇಲೆ ಬರಾಕ್ ಹೋಗ್ಬೇಡ್ರಿ, ತಪ್ಪ ನಿಮ್ದು ಐತಿ, ಮೊದಲ ಅದನ್ನ ತಿಳ್ಕೊರಿ.
ನೀ ತಗೊಂಬ ಅಂದ್ರ ತಗೊಂಬಂದ್ಬಿಡ್ದ ನಮ್ಮ ಮಗನ. ತಗೋದ ಇಡೋ ಒಳಗೆ, ತಗೋಲೇ ಬುಕ್ ಹಿಡಿದನ ಒಳಗೆ
ತಾಪ.
ಮಗನ. ಎಲ್ಲೆಲ್ಲಿಂತ್ರ ಬರ್ತಾರೋ ಏನು, ಅದು ಕೊಡಿ ಇದು ಕೊಡು, ತಂದಿಡಾಕ ಗೊತ್ತಾಗುದಿಲ್ಲ.
ಪಟ ಪಟ ಹರ್ಕೋಲಿ, ಆ ಮನಿದವ್ ಬಂದ್ಗಿಂದಾನ.
ಲೇ ನೀ ಸುಮ್ ಕುಂದರ್ಲೇ, ಎದಕ್ ಹೊಯ್ಕೊಳಕತ್ತಿ? ಬಂದ್ಗಿಂದ ನಾವು.
ಏ ಹುಚ್ಚಡಿಸಿ ಮಗಣ, ಇಲ್ಲೇ ಐತ್ ನೋಡ್ಲಿ, ಇಲ್ಲೇ ನಿನ್ ಮುಂದ ಐತ್ ನೋಡ್ಲಿ.
ಎಲ್ಲಿ?
ಇಲ್ಲೇ.
ಇಲ್ಲೇ ಅಂದ್ರೆ ಎಲ್ಲಿ?
ಏ ಮಬ್ಬಡಿಸಿ ಮಗಣ, ಇಲ್ಲಿ ನೋಡಲಿ ಇಲ್ಲಿ.
ಏ ಇದು ಇಲ್ಲಿ, ಇದು ಹಣ್ಣಾಗಿಲ್ಲ ಇದು.
ಇಲ್ಲಿ ನೋಡಲಿ.
ಎಲ್ಲಿ?
ಏ ಹಾಪ್ ಹಡಿಸಿ ಮಗಣ, ಇಲ್ಲಿ ನೋಡಿಲೆ, ಇಷ್ಟೇಟ್ ನೋಡಿಲೆ. ಹಾ ಅದ
ಇದು
ಈ ಕಡೆಲಿ.
ಏ ತಪ್ಪಲದಾವ್ಲಿ ಇಲ್ಲಿ.
ಈ ಕಡೆಲಿ ಬೋಸುಡಿಕಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿ, ನನ್ನ ಕೈ ನೋಡ, ಕೊಯ್ ನೋಡ.
ಎಲ್ಲಿ?
ಏ ಮಗಣ, ಇಲ್ಲಿ ನೋಡ್ಲಿ ಇಲ್ಲಿ.
ಓ ಸಿಕ್ತಿಲ್ಲ ದೋಸ್ತ, ಸಿಕ್ತ.
ಹಾ.
ಹಿಡ್ಕೊ ಪಟ್ನ, ಇದೊಂದು ಹಿಡ್ಕೊ.
ಹ್ಮ್ ಹ್ಮ್
ಮತ್ತೆಲ್ಲಾರ ಅದಾವ ನೋಡ.
ಪಟ್ ಪಟ್ ಹರ್ಕೊಲಿ.
ಏನಿ ನಮ್ಮ ಮನಿ ಮೇಲೆ ಸೌಂಡ? ಪ್ಯಾರ್ಲಕ ಹರ್ಯಾಕ ಏನ್ರಿ ಇವ್ರು ಭಾಡೆಗಳು ಬಂದಾರನ? ಏ ಯಾರ್ಲ ಅವ್ರು ಗಂಡ್ಗ್ಯಾಗೊಳ್ರಿ ಏನ್ರಿ? ಏ ಹೇಳ ಮಾರ್ಯ ಮಣ್ಣ ಹಾಕ್ಲಿ ಹೇಳ. ಅಲ್ಲಿ ಮ್ಯಾಲ ಯಾವ ಹತ್ತಿದಾಗ ಹೇಳ ಬಾ ನೋಡ್ ಬಾ.
ಮನಿ ಮೇಲೆ ಹತ್ಯಾರ?
ಹಾ, ಪ್ಯಾರ್ಲಕ ಹರ್ಯಾಕ ಇವ್ರು ಭಾಡೆಗಳು ಯಾರು ಹತ್ತಿರ್ಬೇಕು ನೋಡ್ ಬರ್ರಿ.
ಮಬ್ಬಡಿಸಿ ಮಕ್ಕಳಿಗೆ ಐತ್ ತಡಿ ಅವ್ರಿಗೆ. ಮನಿ ಮೇಲೆ ಹತ್ತಿ ಶೀಟ್ ಗೀಟ್ ಮುರದ್ರ ಅಲ್ಲಿ ಸೌಕಾರ ನಮಗ್ ಬೈತಾರ, ಅಲ್ಲಿ ಬಾಡಿಗೆ ಮನಿ ಇದಕ್ಕ ಕೊಟ್ಟೇನೆ ನಿಮಗ ಅಂತೇಳಿ. ಹತ್ಯಾರ ನೋಡಿ ತಡಿಲ ಮಾದಣ ಪ್ಯಾರ್ಲೇನ್ ಹರಿಯಾಕ ಬರ್ತೀರಿ? ಅಲ್ಲ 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 ತಮ್ಮ, ಶೀಟ್ ಮುರಿದು ಬೀಳಿ, ಶೀಟ್ ಮುರಿದು ಒಳಗೆ ಹೋಗ್ಬಿಡು ಮನ್ಯಾಗ. ಐತ್ ತಡಿ ಮಗನ, ನಿನಗ ಮಾಡ್ತೀನಿ, ಗಿಡಕ್ಕೆ ಕಟ್ಟಿ ಹೊಡಿತೀರ ಬಾ ಅಡ್ಯಾನಿಕ್ಕೆ.
ಏ ಹಲ್ಕಟ ಬೇಡ, ಕೆಳಗೆ ಬಾ, ಅಲ್ಲೇನು ಬುರ್ರ.
ಅಪ್ಪ ಮ್ಯಾಗಿಂದ ಬಾ, ನಾ ಇಲ್ಲಿ ಹಿಡಿತೀನಿ ನಾವು.
ಅವು ಜಿಗದ ಗಿದಾನ ಇಲ್ಲೇನಿದಾರ್ರಿ. ಆಯ್ತು ತಡಿ. ಎದಕ್ ಬೇಕಲ್ಲೇ, ಎದಕ್ ಬೇಕ? ಮಾರ್ಕೆಟ್ನಾಗ 10-20 ರೂಪಾಯಿ ಕೊಟ್ರೆ ಸಿಗ್ತಾವ ಪ್ಯಾರ್ಲೇನ, ತಗೊಂಡ್ ತಿನ್ನೋದು ಬಿಟ್ಟೆ. ಇಲ್ಲಿ ಮನಿ ಮೇಲೆ ಹತ್ತಿ ಶೀಟ್ ಗಿಟ್ಟು ಮುರಿದ್ರೆ ಹಾಕ್ಸ್ಕೊಡ್ತೀಯ ಅಲ್ಲೇ ಮಗನ.
ನಮ್ಮ ಮನ್ಯಾಗ ಎದಕ್ ಹತ್ತಿದಿಲ್ಲ?
ಹೊಡೀರಿ, ಹೊಡೀರಿ, ತುಡುಗು ಮಾಡ್ತೀರಿ.
ನಮ್ಮ ಮನಿ ಮ್ಯಾಗ ಎದಕ್ ಹತ್ತಿದಿ?
ಎದಕ್ ಬೇಕಲೇ ಕೇಳಿದ್ರೆ ನಾವು ಹರಿದು ಕೊಡ್ತಿದ್ವಲ್ಲ ಒಂದೆರಡು. ಹೊಡ್ರಿ ಹೊಡ್ರಿ ಹೊಡ್ರಿ, ಇನ್ನೊಂದ್ಸಲ ಬರಬಾರ್ದು ನಾವು, ಹಂಗೆ ಹೊಡ್ರಿ ಅವಂಗ. ಹೊಡ್ರಿ.
ಬಿಡ್ರಿ ಈಗ ಮ್ಯಾಲ ಮುರ್ದಂಗ ಏನ್ ಮಾಡ್ತೀನಿ ನೀನ್? ಹಾಕಿಸ್ಕೊಡ್ತೇನ?
ಹಾಂ
ಅದಾವೇನ ಕಿಸ್ದಾಗ ಪ್ಯಾರ್ಲನ ಕೊಡಿಲಿ, ಕೊಳ್ಳಿಲ್ಲ ಅಪ್ಪ ಒಗ್ಯದನ್ ತಗದ್ ಒಗ್ಯದನ್.
ಮತ್ತ ಹಂಗ ಮಾಡಕತ್ತಾರ.
ತಿಂತೀಯ ನೋಡ್ಲಿ ನೀ, ಅರ್ಧ ಆಯ್ತದ. ಉಪ್ಪು ಖಾರ ಹಚ್ಕೊಂಡ್ ತಿನ್ನ.
ಬ್ಯಾಡಪ್ಪ, ಹೊಲಸ್ ಬಾಯ ಹಚ್ಚಾನವ, ಬಾಯ ಹಚ್ಚಾನವ, ಬ್ಯಾಡ.
ಏ ಹಿಡ್ಕೊರಿ, ಹಿಡ್ಕೊರಿ.
ಇನ್ನೊಂದ್ಸಲ ಬಂದೆ ಅಂದ್ರ ಗಿಡಕ್ಕೆ ಕಟ್ಟಿ ಹಾಕಿ ಹೊಡಿತೇನೆ ನಿನಗೆ ಮಗನ.
ಅಲ್ರಿ ನಿಮ್ ಕಣ್ ಇಲ್ಲದಾವ, ಮನಿ ಒಳಗ ಕುಂತಿಲ್ಲ, ಒಂದ್ ಸ್ವಲ್ಪ ನೋಡಕ್ಕಾಗಲ್ಲ. ದಗ್ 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 ಮ್ಯಾಲ ಅವಾಜ್ ಮಾಡಕತ್ತಾರ ಅವ್ರ.
ನೀ ಎಲ್ಲಿದ್ದಿ?
ನಾನ್ ಕಸ ಹೊಡ್ಯಾಕತ್ತಿದ್ದೆ, ನಾ ಕೇಳಿಸ್ಕೊಂಡ ಬಂದ್ ಹೇಳಕತ್ತಿದ್ದೆ ನಿಮ್ಗ.
ನಿನ್ನೂ ಕಣ್ಣೆಲ್ಲಿದ್ದು?
ಆರಾಮ್ಸೆ ಬಿದ್ದಿರಲ್ಲ ಇಬ್ರು ತಂದೆ ಮಗನು. ಏನಿಲ್ಲ, ತಿನ್ನೋದು ಕುಂದ್ರದು ತಿನ್ನೋದು ಕುಂದ್ರದು ಬಿಟ್ಟು ಬ್ಯಾರೆ ದಗದ ಇಲ್ಲಲ್ಲ ನಿಮ್ಗ.
ನಾವೇನು ಕನಸು ನೋಡಿದ್ವೇನ ಇವ್ರು ಬಂದು ಪ್ಯಾರ್ಲೇನು ಹರ್ಕೋತಾರ ಇಲ್ಲಿ ಅಂತ ಹೇಳಿ? ಹಾಂ, ನಮಗೇನು ಗೊತ್ತಿತ್ತ? ನೀ ಅವಾಜ್ ಕೇಳಿದಿ ಹೇಳಿದಿ, ನಾವು ಬಂದು ಹೊಡೆದ್ವಿ, ಮುಗೀತಿ, ಇಲ್ಲಿಗೆ ಮುಗೀತ, ಮುಗಿಸಿ ಬಿಡ್ಬೇಕ ನಡ್ರಿ.
ನನಗ್ ಒಂದ್ ಸ್ವಲ್ಪ ಎಲ್ಲಾ ಕಡೆ ಕಣ್ಣು ಇರಕಲಿ ಮೊದಲು.
ನೀ ನೋಡಾಕ್ ಬಿಡುದಿಲ್ಲ, ಹೊರಗೆ ಬಂದು ನೋಡ್ಬೇಕ.
ನಿನ್ ಬಾಜುಕ ಇದ್ದೆ ಅಲ್ಲಪ್ಪ ನಾನು,
ಆಜು ಬಾಜು ಮನಿ ಬಾಜು ಏನಾಗಕತೈತಿ ಎಲ್ಲ ನೋಡ್ತಿರ್ಬೇಕು. ಆಜು ಬಾಜು ಬಂದ
ಅಲ್ಲ ನೀ ಚಡ್ಡಕ್ ಮುಟ್ಟಕ ಹುಡುಗ ಎದಕ್ ಹೊಡಿತೀನಿ ನೀನ? ಸಣ್ಣವೇನೋ ದೊಡ್ಡ ಆಗಿದಾನ, ಏಕ ಹೊಡಿದ ಹೊಡಿದ. ಏ ನಡ್ಲೆ ಒಳಗ್ ನಡಿ, ನೀ ನಡಿಯಲ್ಲ.
ನಿನ್ ಬಾಜುನ ಮಕ್ಕೊಂಡಿದ್ದೆ ಅಲ್ಲಪ್ಪ ನಾನು, ನನಗೆ ಅದು ಕೊಡಿ ಆಗತ್ತೀನಿ.
ಅವಾಜ್ ಅಟ್ಟು ಕೇಳಿಸಿಲ್ಲ ನಿನಗೆ?
ನಿನಗ ಕೇಸಿಲ್ಲ ಅಂತ ನಾ ಹುಡುಗ ಕೇಳಿಸ್ತತಿ. ಬರ್ಲ ನೀನು ಅಂದ ಬಾತಿ ಮಾತಾಗೈತಿ.